Balu Belagundi ಮತ್ತೆ ಅವರ ಪತ್ನಿ ಮಾಲಾಶ್ರೀ ಅವ್ರಿಗಂತೂ ಬಹಳನೇ ಬಹಳನೇ ಖುಷಿ ಇದೆ. ಯಾಕೆಂದ್ರೆ ಇವರು ಇತ್ತೀಚೆಗಷ್ಟೇ ರಿಲೀಸ್ ಮಾಡಿದಂತ ಒಂದು ಆಲ್ಬಮ್ ಸಾಂಗ್ ಏನ್ ಕುಣಿತ ಏನ್ ಕುಣಿತ ಅಂತ ಒಂದು ಗಗನ ಅವರ ಜೊತೆ ಒಂದು ಕಾಂಬಿನೇಷನ್ ಅಲ್ಲಿ ಕೊಲಾಬ್ ನಲ್ಲಿ ಮಾಡಿದಂತ ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗಿದೆ, ಬ್ಲಾಕ್ ಬಸ್ಟರ್ ವೈರಲ್ ಆಗಿದೆ ಅಂತ ಹೇಳ್ಬೋದು. ಸೊ ಎಲ್ಲಾ ಕಡೆ ಒಂದು ರೀತಿಯಲ್ಲಿ ಸಾಂಗ್ Trending ಹೋಗ್ತಾ ಇದೆ, ಎಲ್ರಿಗೂ ಕೂಡ ಇಷ್ಟವಾಗಿದೆ. ಈ ಒಂದು ಸಾಂಗ್ ಅನ್ನ ಮಾಡಿರುವಂತವ್ರೆ Balu Belagundi ಮತ್ತೆ ಅವರ ಟೀಮ್ ಒಂದು ನಿಜವಾಗ್ಲೂ ಕ್ರೆಡಿಟ್ಸ್ ನ ತಲುಪಿಸಲೇಬೇಕಾಗುತ್ತೆ. ಈ ಒಂದು ಸಾಂಗ್ ಇಂದಾಗಿ ಎಲ್ಲಾ ಕಡೆ ಗಗನ ಅವರು ಕೂಡ ಮಿಂಚ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದವರಿಗೆ ಇನ್ನಷ್ಟು ಹತ್ತಿರ ಆಗಿದ್ದಾರೆ ಗಗನ. ಗಗನ ಅವ್ರಿಗೂ ಕೂಡ ಒಂದು ಒಳ್ಳೆ ಅವಕಾಶ ಇದು. ಕೇಳಿದಂತ ತಕ್ಷಣ ಗಗನ ಅವರು ಕೂಡ ಒಪ್ಕೊಳ್ತಾರೆ. ಅದೇ ರೀತಿ ಇವರ ಒಂದು ಸಾಂಗ್ ತುಂಬಾ ಚೆನ್ನಾಗಿ ಮೂಡಿ ಬಂದು ಅದನ್ನ ಭರ್ಜರಿ ಬ್ಯಾಚುಲರ್ಸ್ ಮಹಾಸಂಗಮ ವೇದಿಕೆ ಮೇಲೆ ರಿಲೀಸ್ ಸಹ ಮಾಡಲಾಗುತ್ತೆ. ಅನುಶ್ರೀ ಅವರು ಸೇರಿದಂತೆ ಜಡ್ಜಸ್ ಗಳು ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಮಾಲಾಶ್ರೀ ಅವರಿಗೆ ಬಹಳನೇ ಖುಷಿ ಇದೆ. ಮತ್ತೊಂದು ಸಾಂಗ್ ವೈರಲ್ ಆಯ್ತು. ಆಲ್ಮೋಸ್ಟ್ ಬಹುತೇಕ 99% ಮಾಡುವಂತ ಎಲ್ಲಾ ವಿಡಿಯೋಸ್ಗಳು ಕೂಡ Balu Belagundi ಅವರದ್ದು ವೈರಲ್ ಆಗುತ್ತೆ, ಹಿಟ್ ಆಗುತ್ತೆ. ಅದೇ ರೀತಿ ಈ ಒಂದು ಸಾಂಗ್ ಕೂಡ ಸೂಪರ್ ಡೂಪರ್ ಹಿಟ್ ಆಗಿದ್ದು ಕಂಪ್ಲೀಟ್ ಕುಟುಂಬಕ್ಕೆ ಬಹಳಷ್ಟು ಖುಷಿ ಇದೆ, ಸಂಭ್ರಮಾಚರಣೆಯನ್ನ ಪಡ್ತಾ ಇದ್ದಾರೆ. ಮಾಲಾಶ್ರೀ ಅವರು ಕೂಡ ಅಷ್ಟೇನೆ Balu Belagundiಗೆ ವಿಶ್ ಮಾಡ್ತಾರೆ. ಸ್ಟೇಟಸ್ ಸ್ಟೋರಿ ಎಲ್ಲವನ್ನೂ ಕೂಡ ಹಾಕಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಡನ್ನು ಕೂಡ ಶೇರ್ ಮಾಡ್ಕೊಳ್ತಾರೆ. ತಪ್ಪದೆ ಎಲ್ಲರೂ ಕೂಡ ನೋಡಿ ಅಂತ ಕೂಡ ಕೇಳ್ಕೊತಾರೆ ಮಾಲಾಶ್ರೀ ಅವರು. ಸೊ ಅಷ್ಟರ ಮಟ್ಟಿಗೆ ಸಪರೇಟ್ ಆಗಿರುವಂತಹ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಈಗ ಕ್ರಿಯೇಟ್ ಆಗ್ಬಿಟ್ಟಿದೆ ಗಗನ ಅವರಿಗೆ. ಮತ್ತೊಂದು ಸಾಂಗ್ ಅನ್ನ ಮಾಡಿ ಅಂತ ಕೂಡ ಕೇಳುವಷ್ಟು ಗಗನಗೆ ಈಗ ಉತ್ತರ ಕರ್ನಾಟಕ ಭಾಗದವರಿಗೆ ಜಾಸ್ತಿ ಇಷ್ಟ ಆಗ್ಬಿಟ್ಟಿದ್ದಾರೆ ಗಗನ. Balu Belagundi ಅವರ ಜೊತೆ ಒಂದು ಕಾಂಬಿನೇಷನ್ ಅಲ್ಲಿ ಮಾಡಿದಂತ ಸಾಂಗ್.